ಅಣ್ಣ ಅವ್ರ ಮದ್ವೆಗೆ ಬಂದಿದ್ದೀವಿ ಎಲ್ಲ ನೋಡಿ. ನಮ್ಮ ದೊಡ್ಡಮ್ಮ, ನಮ್ಮ ತಂಗಿ, ಅವಳು ನಮ್ಮ ತಂಗಿ, ಇವಳು ನಮ್ಮ ತಮ್ಮ, ಇವಳು ನಮ್ಮ ಅಕ್ಕ. ರೀಸೆಂಟಾಗಿ ಇವರಿಬ್ಬರಿಗೂ ಮದುವೆ ಆಗೈತೆ. ಅಮ್ಮ ಗೈಸ್, ನೋಡಿ ಗೈಸ್, ಮದುವೆ ಆಗೈತೆ ಅಂದಿದ ತಕ್ಷಣ ಎಷ್ಟು ಖುಷಿ ಪಡ್ತವ್ರು. ಇವ್ರು ನಮ್ಮ ಅಮ್ಮ, ದೊಡ್ಡಮ್ಮ. ನೋಡಿ ಗೈಸ್, ಏನ್ ಪೋಸ್ಟ್ ಕೊಡ್ತಾರೆ, ನನ್ಗೆ ಸಪೋರ್ಟ್ ಮಾಡ್ತಾರೆ. Thanks, thanks. ನಮ್ಮ ಮಾವ ಅವ್ರ ಹೆಂಡತಿ ಗೈಸ್, ಚೈತ್ರ ಅಂತ ಹೇಳ್ಬಿಟ್ಟು ಗೈಸ್. ಚೈತ್ರ ಗೈಸ್, ಚೈತ್ರ ಗೈಸ್. ನಾನು ಪ್ರಪೋಸ್ ನಮ್ಮ ಅಕ್ಕ ಗೈಸ್, ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗವ್ರು ಗೈಸ್. ಏನಿಲ್ಲ, ನಮ್ಮ ಅಣ್ಣ ಅವ್ರ ಮದುವೆ ಅಂತ ಹೇಳಿದ್ದೆ ಅಲ್ವಾ? ಸೊ ಎಲ್ಲ ನಾವು ನಮ್ಮ ಅಣ್ಣವರು ಚೌಟ್ರಿ ಹತ್ರ ಇದ್ದಾರೆ, ರೆಡಿ ಆಗಕ್ಕೆ ಹೋಗಿದ್ದಾರೆ. ಊರಲ್ಲೇ ಚೌಟ್ರಿ ಇರೋದು. ಸೊ ಎಲ್ಲರೂ ಹೋಗ್ತಾ ಇದೀವಿ ಗೈಸ್. ನಮ್ಮ ಫ್ಯಾಮಿಲಿ ಎಲ್ಲ, ಎಲ್ಲ ಪುಟಾಣಿಗ್ಲೇ, ಪುಟಾಣಿಗ್ಲೇನಲ್ಲ ಇವರು ಎಲ್ಲ.
ರಾಮ ದೇವಸ್ಥಾನ.
ಇದೇ ಗೈಸ್ ನಮ್ಮ ಅಣ್ಣ ಅವ್ರ ಮದುವೆ. ನೋಡಿ ಗೈಸ್, ಎಲ್ಲ ಬರ್ತಾವ್ರೆ. ಎಲ್ಲರನ್ನೂ welcome ಮಾಡ್ತಾ ಇದೀವಿ. ಬಟ್ ಏನೋ ಹೂವು ಏನು ಕೊಡ್ತಾ ಇಲ್ಲ ಗೈಸ್ ಹಂಗೆ. ಹೌದು ಹೌದು ಹೌದು, ಬಂತು ಬಂತು ನೋಡಿ ಗೈಸ್. ಲಾಸ್ಟ್ ಅವ್ರು ಬಂದ್ಬಿಟ್ಟವ್ರೆ. ಸೊ ಅದಕ್ಕೆ ನೋಡಕ್ ಹೋಗ್ತಾ ಇದೀವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡ್ತಾರೆ. ನನ್ನ ತಮ್ಮ ಕ್ಯಾಮ್ರಾಮನ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಫೋಟೋಸ್ ಇಳಿಸ್ತಾವನ ಗೊತ್ತಾ? ನಮ್ಮ ಮನೆಯವರೆಲ್ಲ. 08.
శిరీషను
Music.
Soumya, చూడే.
20 బాటిల్ ఖాళీ అయింది. 20 కేసులు ఖాళీ అయింది.